ಜೀವನ ಸಮೃದ್ಧಿ ಮತ್ತು ಜೀವನವನ್ನು ನೀಡಲು ದೇವರು ರಚಿಸಿದ್ದಾರೆ. ದೇವರಿಗೆ ಸ್ತುತಿ, ಹಲ್ಲೆಲೂಯ. ನೀನು ಜೀವವನ್ನ ಕೊಟ್ಟಿದ್ದೀಯಾ, ಜೀವವನ್ನ ಇನ್ನೂ ಸಮೃದ್ಧವಾಗಿ ಮಾನವನು ಇದು. ಲೋಕದಲ್ಲೆಲ್ಲ ನೀನು ಆನಂದ ಮತ್ತು ಸಂತೋಷವನ್ನು ಹುಡುಕ್ತಾ ಇರ್ತೀಯ. ಆದಿಮಾನವನ ಸಹಜ ಸ್ವಭಾವವೇ ಅಂದ್ರೆ ಸಂತೋಷವನ್ನು, ಆನಂದವನ್ನು ಹುಡುಕುವುದು. ನನಗೆ ಸಂತೋಷ ಬೇಕು, ನನಗೆ ಸಮಾಧಾನ ಬೇಕು, ನನಗೆ ಸುಖ ಬೇಕು ಎಂದು ಹುಡುಕ್ತಾ ಇರ್ತಾರೆ. ಯೇಸುವಿನಲ್ಲಿ ಇರುವಂತಹ ಸುಖವನ್ನು ಇನ್ನೆಲ್ಲಿಯೂ ಸಿಗುವುದಿಲ್ಲ. ದೇವರಿಗೆ ಸ್ತುತಿ. ಯೇಸುವಿನಲ್ಲಿ ಇರುವ ಸಂತೋಷವನ್ನು ಇನ್ನೆಲ್ಲಿಯೂ ಸಿಗೋದಿಲ್ಲ. ಯೇಸುವಿನಲ್ಲಿ ಇರುವ ಆನಂದವನ್ನ ಇನ್ನೆಲ್ಲಿಯೂ ಸಿಗೋದಿಲ್ಲ. ಅಂತ್ಯವಿಲ್ಲದ ಆನಂದ, ಕಡಿವಾಣವಿಲ್ಲದ ಆನಂದ. ಜೀವನದ ಅಂತ್ಯಕ್ಕೂ ಸಾವಿನ ನಂತರವೂ ನೀನು ಯೇಸುವಿನೊಂದಿಗೆ ಇರ್ತೀಯೆ. ಇದೆಷ್ಟು ಮಹತ್ವದ ವಿಷಯ. ಆದ್ದರಿಂದ ನಿನಗೆ ಯೇಸುವಿನಲ್ಲಿ ಮಹಾ ಸಂತೋಷ ಇದೆ. ಆದಿಕಾಲದಲ್ಲಿ ದೇವದೂತರು ಪ್ರಕಟಿಸಿಕೊಂಡು ಇದು ಜನರಿಗೆ ಮಹಾ ಸಂತೋಷವನ್ನು ತರುವ ಸುವಾರ್ತೆ ಎಂದು ಘೋಷಿಸಿದ್ರು. ಇದು ಒಳ್ಳೆಯ ಸುದ್ದಿ, ಯೇಸು ಜನ್ಮ ಪಡೆದಿದ್ದಾನೆ ಎಂಬ ಸುವಾರ್ತೆ, ಅಂದ್ರೆ ಗುಡ್ ನ್ಯೂಸ್, ಹರ್ಷದ ಸುದ್ದಿ.